ಶ್ರೀ ವಿನಾಯಕ ನರ್ಸಿಂಗ್ ಹೋಮ್ ಆಸ್ಪತ್ರೆಯ ಖ್ಯಾತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಂಜುಳಾ ಸಿ ಪಾಟೀಲ್ ಇವರಿಂದ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳ ಕನಸು ಕಾಣುವವರ ಕನಸನ್ನು ನನಸಾಗಿಸಲು ವಿಶ್ವ ಐವಿಎಫ್ ದಿನದ ಅಂಗವಾಗಿ ನಾಳೆ ರವಿವಾರ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಉಚಿತ ಬಂಜೆತನ ಪರೀಕ್ಷೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಮಕ್ಕಳಿಲ್ಲದ ದಂಪತಿಗಳು ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಕಿರಣ್ ಐವಿಎಫ್ ಫರ್ಟಿಲಿಟಿ ಸೆಂಟರ್, ಶ್ರೀ ವಿನಾಯಕ ನರ್ಸಿಂಗ್ home, Gangavathi.
ನಮಸ್ಕಾರಗಳು. ನಾನು ಡಾಕ್ಟರ್ ಮಂಜುಳಾ ಪಾಟೀಲ್. ಈಗ ನಮ್ಮ ಗಂಗಾವತಿಯ ಶ್ರೀ ವಿನಾಯಕ ನರ್ಸಿಂಗ್ ಹೋಮಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗಂಗಾವತಿಯ ಸಮಸ್ತ ನಾಗರಿಕರಿಗೆ ನಾವು ಕಠಿಣ ಹೆರಿಗೆ, high risk obstetric, ultrasound three D four D, key hole surgery ಅಂದ್ರೆ ಹಿಸ್ಟರೋಲ್ಯಾಪ್ರೋಸ್ಕೋಪಿ ಪ್ರೊಸೀಜರ್ ಸೇವೆಗಳನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಇದೇ ಎಲ್ಲ ಸೇವೆಗಳ ಜೊತೆಗೆ ನಮ್ಮ ಆಸ್ಪತ್ರೆಯಲ್ಲಿ ಹೊಸ ಹೊಸದ ಕಿರಣ್ I V F Fertility Centre test baby ಕೇಂದ್ರವನ್ನು ಪ್ರಾರಂಭಿಸಿದ್ದೇವೆ. Tubal block, post tubectomy, unexplained infertility, low egg reserve, endometriosis ಈ ಸಮಸ್ಯೆಗಳು ಇರ್ತಕ್ಕಂಥ ದಂಪತಿಗಳು ಕಿರಣ್ ಐವಿಎಫ್ ಕೇಂದ್ರಕ್ಕೆ ಭೇಟಿ ನೀಡಿ ತಮ್ಮ ಸಮಸ್ಯೆಗೆ ಪರಿಹಾರ ಪಡೆದುಕೊಳ್ಳಬಹುದು. ಜುಲೈ ಇಪ್ಪತ್ತೇಳು ಭಾನುವಾರದಂದು ನಮ್ಮ ಆಸ್ಪತ್ರೆಯಲ್ಲಿ ಉಚಿತ ಶಿಬಿರವನ್ನು ಇನ್ಫರ್ಟಿಲಿಟಿ ಪೇಷಂಟ್ಗೆ ಏರ್ಪಡಿಸಿದ್ದೇವೆ. ಇಲ್ಲಿ ಸಮಸ್ತ ಗಂಗಾವತಿಯ ಮತ್ತು ಸುತ್ತಮುತ್ತಲಿನ ಬಂಜೆತನ ಉಳ್ಳತಕ್ಕಂಥ ದಂಪತಿಗಳು ಬಂದು ತಮ್ಮ ಹೆಸರನ್ನು ಫೋನ್ ಮೂಲಕ ನೋಂದಾಯಿಸಿಕೊಂಡು ಬಂದು ಉಚಿತ ತಪಾಸಣೆ, ಸಂದರ್ಶನ, ಸ್ಕ್ಯಾನಿಂಗ್ ಮತ್ತು ವೀರ್ಯ ಸಂಸ್ಕರಣೆ ಇದೆಲ್ಲದರದ್ದು ಮಾಡಿಕೊಂಡು ಇದರದ ಲಾಭ ಪಡ್ಕೋಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. Please make sure you register your names through phone and make use of this camp and also the facility available near your doorstep. I need all of your cooperation for the successful outcome in this camp. Thank you. ನಮಸ್ಕಾರಗಳು. ನಾನು ಡಾಕ್ಟರ್ ಮಂಜುಳಾ ಪಾಟೀಲ್. ಈಗ ನಮ್ಮ ಗಂಗಾವತಿಯ ಶ್ರೀ ವಿನಾಯಕ ನರ್ಸಿಂಗ್ ಹೋಮಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗಂಗಾವತಿಯ ಸಮಸ್ತ ನಾಗರಿಕರಿಗೆ ನಾವು ಕಠಿಣ ಹೆರಿಗೆ, high risk obstetric, ultrasound three D four D, key hole surgery ಅಂದ್ರೆ ಹಿಸ್ಟರೋಲ್ಯಾಪ್ರೋಸ್ಕೋಪಿ ಪ್ರೊಸೀಜರ್ ಸೇವೆಗಳನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಇದೇ ಎಲ್ಲ ಸೇವೆಗಳ ಜೊತೆಗೆ ನಮ್ಮ ಆಸ್ಪತ್ರೆಯಲ್ಲಿ ಹೊಸ ಹೊಸದ ಕಿರಣ್ I V F Fertility Centre test baby ಕೇಂದ್ರವನ್ನು ಪ್ರಾರಂಭಿಸಿದ್ದೇವೆ. Tubal block, post tubectomy, unexplained infertility, low egg reserve, endometriosis ಈ ಸಮಸ್ಯೆಗಳು ಇರ್ತಕ್ಕಂಥ ದಂಪತಿಗಳು ಕಿರಣ್ ಐವಿಎಫ್ ಕೇಂದ್ರಕ್ಕೆ ಭೇಟಿ ನೀಡಿ ತಮ್ಮ ಸಮಸ್ಯೆಗೆ ಪರಿಹಾರ ಪಡೆದುಕೊಳ್ಳಬಹುದು.
ಜುಲೈ ಇಪ್ಪತ್ತೇಳು ಭಾನುವಾರದಂದು ನಮ್ಮ ಆಸ್ಪತ್ರೆಯಲ್ಲಿ ಉಚಿತ ಶಿಬಿರವನ್ನು ಇನ್ಫರ್ಟಿಲಿಟಿ ಪೇಷಂಟ್ಗೆ ಏರ್ಪಡಿಸಿದ್ದೇವೆ. ಇಲ್ಲಿ ಸಮಸ್ತ ಗಂಗಾವತಿಯ ಮತ್ತು ಸುತ್ತಮುತ್ತಲಿನ ಬಂಜೆತನ ಉಳ್ಳತಕ್ಕಂಥ ದಂಪತಿಗಳು ಬಂದು ತಮ್ಮ ಹೆಸರನ್ನು ಫೋನ್ ಮೂಲಕ ನೋಂದಾಯಿಸಿಕೊಂಡು ಬಂದು ಉಚಿತ ತಪಾಸಣೆ, ಸಂದರ್ಶನ, ಸ್ಕ್ಯಾನಿಂಗ್ ಮತ್ತು ವೀರ್ಯ ಸಂಸ್ಕರಣೆ ಇದೆಲ್ಲದರದ್ದು ಮಾಡಿಕೊಂಡು ಇದರದ ಲಾಭ ಪಡ್ಕೋಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. Please make sure you register your names through phone and make use of this camp and also the facility available near your doorstep. I need all of your cooperation for the successful outcome in this camp. Thank you.